ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕದ ಮಠಮಾನ್ಯಗಳಿಗೆ ಭವ್ಯ ಪರಂಪರೆಯಿದೆ, ತಪೋಬಲವಿದೆ, ಸಾಧನೆ ಸಿದ್ಧಿಗಳಿವೆ. ಅಲ್ಲಮ ಪ್ರಭುವಿನ ಬಳಿಬಿಡಿದು ಬಂದ ಹಾಲಕೆರೆ ಶ್ರೀಮಠಕ್ಕೆ ಐದನೂರು ವರ್ಷಗಳ ಇತಿಹಾಸವಿದೆ. ಈ ಕ್ಷೀರ ಸರಸೀಪುರದ ಪರಮ ತಪಸ್ವಿಗಳೆಲ್ಲರ ಮಹಾಜೀವನವೇ ಒಂದು ದಿವ್ಯ ಭವ್ಯ ಕಾವ್ಯ. ತಪೋನಿಷ್ಠರು, ಪರಮಾನುಭಾವಿಗಳು, ಭಕ್ತರೆಲ್ಲರ ಕಾಮಧೇನು ಕಲ್ಪವೃಕ್ಷ ಎನಿಸಿರುವ ಮಹಾಮಹಿಮ ಪೂಜ್ಯ ಹಿರಿಯ ಅನ್ನದಾನ ಮಹಾಶಿವಯೋಗಿಗಳು ಒಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ ಹಾಲಕೆರೆ. ಕರುಣಾಮಯಿಗಳಾದ ಶ್ರೀ ಗುರು ಅನ್ನದಾನ ಮಹಾಸ್ವಾಮಿಗಳವರು ತಮ್ಮ ಶಿವಯೋಗದ ಬಲದಿಂದ ಸ್ವಾತಂತ್ರ್ಯದ ಪೂರ್ವದಲ್ಲಿಯೇ ಗ್ರಾಮೀಣ ಭಾಗದ ಬಡಮಕ್ಕಳ ಅಭ್ಯುದಯಕ್ಕಾಗಿ ಶಿಕ್ಷಣ ಸಂಸ್ಥೆಗಳನ್ನು ಆರಂಭಿಸಿ ಅಕ್ಷರ ದೀಪ ಬೆಳಗಿದವರು. ಅರಿವು ಅನ್ನ ಆಶ್ರಯವಿತ್ತ ಈ ಪುಣ್ಯದಾಲಯದ ದಿವ್ಯ ಜ್ಯೋತಿಗೆ ಮಹಾಪ್ರಕಾಶವಾದವರು ಪರಮನಿರಂಜನ ಡಾಕ್ಟರ್ ಅಭಿನವ ಅನ್ನದಾನ ಮಹಾಶಿವಯೋಗಿಗಳವರು. ಇವರು ತ್ಯಾಗಯೋಗದ ಪ್ರತಿರೂಪ. ಧರ್ಮ ಜಾಗೃತಿ, ನಿರಂತರ ಶಿವಯೋಗ, ಬಸವ ಪುರಾಣ, ಶಿವಯೋಗ ಮಂದಿರದ ಅಭಿವೃದ್ಧಿ, ಪರಿಸರ ಸಂರಕ್ಷಣೆ, ರೈತರಿಗೆ ಸಾವಯವ ಕೃಷಿ ಪರಿಚಯ, ಉಚಿತ ಪ್ರಸಾದ ನಿಲಯಗಳ ಸ್ಥಾಪನೆ, ಮೌಲಿಕ ಗ್ರಂಥಗಳ ಪ್ರಕಟಣೆ, ಅನೇಕ ಕಾರ್ಯಕ್ರಮಗಳ ಸಂಘಟನೆ, ಶಾಖಾ ಮಠಗಳ ಜೀರ್ಣೋದ್ಧಾರ, ಹೀಗೆ ನೂರಾರು ವಿಧಾಯಕ ಮಹತ್ಕಾರ್ಯಗಳನ್ನು ಪೂರ್ಣಗೊಳಿಸಿದ ಪರಮಪೂಜ್ಯರಿಗೆ ಈಗ ಎಂಬತ್ತೈದರ ಸಂಭ್ರಮ. ಬಸವ ಸುಕುಮಾರರ ಶಿವಪಥದಲ್ಲಿ ಶತ ಸಂವತ್ಸರದತ್ತ ಅಡಿಯಿಡುತ್ತಿರುವ ಶ್ರೀಗಳವರಿಗೆ ಸಕಲ ಸದ್ಭಕ್ತರಿಂದ ಗೌರವದ ಭಕ್ತಿಯ ಗುರುವಂದನಾ ಸಮಾರಂಭ. ಇದರೊಡನೆ ಹಾಲಕೆರೆಯ ವಿರಕ್ತ ಪರಂಪರೆಯ ಜ್ಞಾನಾನ್ನದ ದೀಪ್ತಿಯನ್ನು ಹಿಡಿದು ಮುನ್ನಡೆಯಲು ಅಣಿಯಾಗಿರುವ ಕ್ರಿಯಾಶೀಲ ಯುವಯತಿಗಳು, ವಚನಶಾಸ್ತ್ರ ಬಲ್ಲಿದರು, ವಿಶಾಲಮತಿಗಳು, ಗುರು ಸೇವೆ ಮಾಡಿ ಗುರು ಕರುಣೆ ಪಡೆದು ಗುರುಮುಟ್ಟಿ ಗುರುವಾದ ಪೂಜ್ಯ ಮುಪ್ಪಿನ ಬಸವಲಿಂಗ ದೇವರ ನಿರಂಜನ ಚರಪಟ್ಟಾಧಿಕಾರ ಸಮಾಜ ಸೇವಾ ದೀಕ್ಷಾ ಮಹೋತ್ಸವದ ಸವಿನೆನಹಿಗಾಗಿ ಅಮೃತ ನಿಧಿ ಅಭಿನವ ಅನ್ನದಾನಿ ಗುರುವಂದನಾ ಭಕ್ತಿಗೀತೆಗಳ ಧ್ವನಿ ಸಾಂದ್ರಿಕೆಯನ್ನು ನಾಡಿಗೆ ಸಮರ್ಪಿಸುತ್ತಿದ್ದೇವೆ. ಸರ್ವರಿಗೂ ಸನ್ಮಂಗಳವಾಗಲಿ. ಶರಣು ಶರಣಾರ್ಥಿಗಳು.